ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ತಿಂಗಳ ಕೊನೆಯ ದಿನದಲ್ಲಿ ಬಂದಿದ್ದೇವೆ. ಈ ತಿಂಗಳು ಪೂರ್ತಿ ದೇವರು ಎಷ್ಟು ಅದ್ಭುತವಾಗಿ ನಮ್ಮನ್ನು ನಡೆಸಿಕೊಂಡು ಬಂದಿದ್ದಾರಲ್ಲ. ಪ್ರತಿನಿತ್ಯ ಮಾತನಾಡಿದರು, ಧೈರ್ಯಪಡಿಸಿದರು, ಆಲೋಚನೆ ಕೊಟ್ಟರು, ನಡೆಸುವಿಕೆಯನ್ನು ಕೊಟ್ಟರು. ದೇವರನ್ನು ನಾವು ಸ್ತುತಿಸಬೇಕು. ನಾಳೆ ನಾವು ಹೊಸ ತಿಂಗಳೊಳಗೆ ಪ್ರವೇಶಿಸಲಿದ್ದೇವೆ. ಹಾಗಾದರೆ ಈ ದಿನದಲ್ಲಿ ನಾವು ಹೆಚ್ಚಾಗಿ ದೇವರಿಗೆ ಸ್ತೋತ್ರ ಮಾಡಬೇಕು. ದೇವರೇ, ನಿಮಗೆ ಸ್ತೋತ್ರ. ನನ್ನನ್ನು ಕಾಪಾಡಿದಿರಿ, ಬಲಪಡಿಸಿದಿರಿ, ಆದರಿಸಿದಿರಿ, ಸೌಖ್ಯ ಕೊಟ್ಟಿರಿ, ಪ್ರಾರ್ಥನೆಗೆ ಉತ್ತರ ಕೊಟ್ಟಿರಿ, ನನ್ನೊಂದಿಗೆ ಮಾತನಾಡಿದಿರಿ, ನನ್ನನ್ನು ಧೈರ್ಯಪಡಿಸಿದಿರಿ. ಆ ರೀತಿ ದೇವರನ್ನು ಸ್ತುತಿಸಬೇಕು ಒಂದೊಂದು ಕಾರ್ಯಕ್ಕಾಗಿ. ಮುಂಜಾನೆ ಎದ್ದು ದೇವರನ್ನು ಸ್ತುತಿಸಿದ್ದೀರಾ? ಇಲ್ಲವಾದರೆ ತಕ್ಷಣ ಹೋಗಿ ಒಂಟಿಯಾಗಿ ಕುಳಿತು ದೇವರನ್ನು ಸ್ತುತಿಸಿರಿ, ಸರಿನಾ? ಈ ದಿನದಲ್ಲಿ ದೇವರು ಯಾವ ವಾಕ್ಯವನ್ನು ಹೇಳುತ್ತಾರೆ ಅಂದರೆ ಫಿಲಿಪ್ಪಿಯವರಿಗೆ 4:19 ವಾಕ್ಯ. ನನ್ನ ದೇವರು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು. ಇಷ್ಟೆಲ್ಲ ನಡೆದು ಕೂಡ ಒಂದು ಚಿಕ್ಕ ಕೊರತೆ ಇದೆ. ಈ ತಿಂಗಳಲ್ಲಿ ಅದು ನೆರವೇರಲಿಲ್ಲ. ಮುಂದಿನ ದಿನಗಳಲ್ಲಾದರೂ ನೆರವೇರಬೇಕು. ಇಲ್ಲ ದೇವರು ಇಂದಾದರೂ ನೆರವೇರಿಸುವರು. ನಿಮಗೆ ಏನು ಕೊರತೆ? ಯಾವುದೊಂದು ಚಿಕ್ಕ ಕೊರತೆ. ಹಣದ ಅವಶ್ಯಕತೆ ಇದೆಯಾ? ಅದರಲ್ಲಿ ಕೊರತೆ ಇದೆಯಾ? ಆರೋಗ್ಯದಲ್ಲಿ ಕೊರತೆ ಉಂಟಾಗಿದೆಯಾ? ಅಥವಾ ಮನಸ್ಸಿನಲ್ಲಿ ಸಂತೋಷ ಕಡಿಮೆ ಆಗಿದೆಯಾ? ಮನೆಯೊಳಗೆ ಸಮಾಧಾನದ ಕೊರತೆ ಇದೆಯಾ? ಯಾವುದೋ ಒಂದು ಕೊರತೆ ನಿಮ್ಮ ಕುಟುಂಬದಲ್ಲಿ, ಕೆಲಸದಲ್ಲಿ, ಬಿಸ್ನೆಸ್ನಲ್ಲಿ, ಸೇವೆಯಲ್ಲಿ ಒಂದು ಭಾಗದಲ್ಲಿ ಒಂದು ಕೊರತೆ, ಅದು ನಿಮ್ಮನ್ನು ಬಾಧಿಸುತ್ತಾ ಇದೆ. ದೇವರು ಹೇಳುತ್ತಾರೆ, ನಾನು ನಿಮ್ಮ ಕೊರತೆಯನ್ನು ನೀಗಿಸುವೆನು. ದೇವರು ನಿಮ್ಮ ಕೊರತೆಗಳನ್ನು ನೀಗಿಸುವವರು. ನಿಮ್ಮ ಜೀವಿತದಲ್ಲಿ ಯಾವಾಗಲೂ ಪರಿಪೂರ್ಣವಾದ ಆಶೀರ್ವಾದ. ಸಮಾಧಾನ ಅಂದರೆ ಪೂರ್ಣವಾದ ಸಮಾಧಾನ, ಸಂತೋಷ ಅಂದರೆ ಪೂರ್ಣವಾದ ಸಂತೋಷ, ಮನೆಯೊಳಗೆ ನೆಮ್ಮದಿ ಅಂದರೆ ಪೂರ್ಣವಾದ ನೆಮ್ಮದಿ, ಆರೋಗ್ಯ ಅಂದರೆ ಪರಿಪೂರ್ಣವಾದ ಆರೋಗ್ಯ, ಒಂದು ವ್ಯಾಪಾರ, ಉದ್ಯೋಗ, ವ್ಯವಹಾರ ಅಂದರೆ ಪರಿಪೂರ್ಣವಾದ ಆಶೀರ್ವಾದ. ಇದುವೇ ದೇವರ ಇಷ್ಟ, ತುಂಬಿ ಹೊರಸೂಸುವ ಆಶೀರ್ವಾದ. ಆ ರೀತಿ ಇಲ್ಲವಲ್ಲ, ಕೊರತೆಯಲ್ಲೇ ಇದ್ದೇವೆ, ಕಷ್ಟಪಡುತ್ತಾ ಇದ್ದೇವೆ. ದೇವರು ಹೇಳುತ್ತಾರೆ, ನಿಮ್ಮ ಕೊರತೆಗಳನ್ನು ನಾನು ನೀಗಿಸುತ್ತೇನೆ. ಅದಕ್ಕೆ ಆತನು ಶಿಲುಬೆಗೆ ಹೋದನು. ಶಿಲುಬೆಯಲ್ಲಿ ನಮ್ಮ ಪಾಪ, ಶಾಪ, ವ್ಯಾಧಿ ಎಲ್ಲವನ್ನೂ ಹೊತ್ತು ತೀರಿಸಿ ನಮ್ಮನ್ನು ಪರಿಪೂರ್ಣವಾಗಿ ಆಶೀರ್ವದಿಸಲು ತನ್ನನ್ನು ಬಲಿಯಾಗಿ ಕೊಟ್ಟನು. ಇಂದು ದೇವರು ಹೇಳುತ್ತಾರೆ, ನನ್ನ ಮಗಳೇ, ನಿನ್ನನ್ನು ಪೂರ್ಣವಾಗಿ ಆಶೀರ್ವದಿಸುವೆ. ನನ್ನ ಮಗನೇ, ನಿನ್ನ ಕೊರತೆಗಳನ್ನೆಲ್ಲ ನೀಗಿಸುವೆನು. ಯಾವ ಕಾರ್ಯದಲ್ಲಿ ನಿನಗೆ ಪರಿಪೂರ್ಣತೆ ಬೇಕು, ಎಲ್ಲಿ ನಿನಗೆ ಕೊರತೆ ಇದೆ ಅದನ್ನು ಹೇಳು, ನಾನದನ್ನು ಪರಿಪೂರ್ಣಗೊಳಿಸುವೆನು. ನೀವು ಮನ ತೆರೆದು ದೇವರ ಮುಂದೆ ಹೇಳಬೇಕು, ದೇವರೇ, ಈ ಕಾರ್ಯದಲ್ಲಿ ನಾನು ಕೊರತೆಯನ್ನು ಅನುಭವಿಸುತ್ತಾ ಇದ್ದೇನೆ, ಈ ಕಾರ್ಯದಲ್ಲಿ ನಮಗೆ ಕೊರತೆ ಉಂಟಾಗಿದೆ, ಅದನ್ನು ನೀಗಿಸಿ ಪರಿಪೂರ್ಣವಾದ ಆಶೀರ್ವಾದವನ್ನು ಕೊಡಿರಿ. ಇಂದು ಕೇಳಿರಿ, ಇಂದು ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತ ನಡೆಯುತ್ತದೆ. ನೀವು ನಂಬುತ್ತೀರಾ? ಈ ಆಶೀರ್ವಾದ ನಿಮಗಾಗಿ ಎಂಬುದಾಗಿ ನೀವು ನಂಬುತ್ತೀರಾ? ಇಂದು ಈ ವಾಗ್ದಾನ ನೆರವೇರುತ್ತದೆ ಎಂಬುದಾಗಿ ನೀವು ನಂಬುತ್ತೀರಾ?
ಇಂದು ನಿಮ್ಮ ಕೊರತೆಗಳೆಲ್ಲ ನೀಗುತ್ತವೆ. ದೇವರಿಗೊಂದು ಕ್ಷಣ ಸಾಕು ನಿಮ್ಮ ಕೊರತೆಗಳನ್ನು ನೀಗಿಸಲು. ಹಾಗಾದರೆ ಇಂದೇ ಅದ್ಭುತ ನಡೆಯುತ್ತದೆ. ನೀವು ನಂಬಿದರೆ ನಂಬಿಕೆಯಿಂದ ಒಂದು ಪ್ರಾರ್ಥನೆ ಮಾಡಿರಿ. ದೇವರೇ, ಈ ವಾಗ್ದಾನ ನನಗಾಗಿ, ನನ್ನ ಕೊರತೆಗಳನ್ನೆಲ್ಲ ನೀಗಿಸುವ ದೇವರು, ನನಗೋಸ್ಕರ ಶಿಲುಬೆಯಲ್ಲಿ ನೀವು ಅದಕ್ಕಾಗಿ ಸತ್ತಿರಿ ಎಂಬುದನ್ನು ನಾನು ನಂಬುತ್ತೇನೆ. ನನ್ನ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ನನ್ನ ಹೃದಯದಲ್ಲಿ ಈ ಕಾರ್ಯದಲ್ಲಿ ಒಂದು ಕೊರತೆ ಕಾಣುತ್ತಾ ಇದೆ. ಯೇಸುವಿನ ನಾಮದಲ್ಲಿ ಅದರಲ್ಲಿ ಪರಿಪೂರ್ಣವಾದ ಆಶೀರ್ವಾದ ಉಂಟಾಗಲಿ. ತಂದೆಯೇ, ಯಾರ್ಯಾರು ಈ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತಾ ಇದ್ದಾರೋ, ಈ ಮಗನಿಗೆ, ಈ ಮಗಳಿಗೆ, ಈ ತಂದೆಯವರಿಗೆ, ಈ ತಾಯಿಯವರಿಗೆ, ಈ ಕುಟುಂಬದವರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಕೊರತೆಗಳೆಲ್ಲವೂ ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.